ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. ವೀಕ್ಷಕರೇ, UP ವಿರುದ್ಧ ಬುಲ್ಸ್ ಇಂದು ಗೆಲ್ಲುವ ಸಾಧ್ಯತೆ ಹೆಚ್ಚು. ನೀವು ನೋಡ್ಬೋದು, ಅದರ ಬುಲ್ಸ್ ತಂಡ UP ವಿರುದ್ಧ ಯಾವೆಲ್ಲ ಕಾರಣಗಳಿಂದ ಗೆಲ್ಲುತ್ತೆ ಅಂತ ಪ್ರತಿಯೊಂದು ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ಹೇಳ್ಕೊಡ್ತಾ ಬರ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ಯಾಕೆಂದರೆ ನೀವು ಯಾವುದೇ ಹೊಸ ವಿಡಿಯೋ ಮಾಡಿದ್ರು ಕೂಡ ನೀವು ಮೊದಲಿಗರಾಗಿ ನೋಡ್ಬೋದು. ಇನ್ನು ಇಂದು ನಮ್ಮ ಬುಲ್ಸ್ ತಂಡ UP ವಿರುದ್ಧ ಮತ್ತೊಂದು ರೋಚಕ ಪಂದ್ಯ ಆಡ್ತಿದೆ. ಅಂದರೆ 9 ಗಂಟೆಗೆ ಈ ಒಂದು ಪಂದ್ಯ ನಡೀತಾ ಇದೆ. ಈ ಒಂದು ಪಂದ್ಯದಲ್ಲಿ ನಮ್ಮ ಬುಲ್ಸ್ ತಂಡ ಗೆಲ್ಲುವ ಸಾಧ್ಯತೆ ಕೂಡ ಹೆಚ್ಚಂತ ಹೇಳ್ಬೋದು. ಯಾಕೆಂದರೆ ಯಾವೆಲ್ಲ ಕಾರಣ ಅಂತ ಹೇಳಿದರೆ ನೋಡ್ಬೋದು, ನಮ್ಮ ಬುಲ್ಸ್ ತಂಡಕ್ಕೆ ಆಲ್ರೆಡಿ ಈಗ Bharat ಅವರು ಕೂಡ ಫಾರ್ಮ್ ಇದ್ದಾರೆ. ಇನ್ನು ಅದೇ ರೀತಿಯಾಗಿ ಕಳೆದ ಬಾರಿ ಡಿಫೆಂಡಿಂಗ್ನಲ್ಲಿ ನಮ್ಮ ಬುಲ್ಸ್ ತಂಡ ಇದೀಗ ಮತ್ತಷ್ಟು ಬಲಿಷ್ಠವಾಗಿದೆ. ಅಂದರೆ ನಮ್ಮ ತಂಡದಲ್ಲಿ Surjeet Singh ಮೇನ್ ಆಗಿ ಈಗ ಮೇನ್ ಟ್ಯಾಕಲ್ ಆಗಿ ಇದೀಗ ತಂಡಕ್ಕೆ ಪರ್ಫಾರ್ಮೆನ್ಸ್ ಕೊಟ್ಟಿದ್ದಾರೆ. ಹೀಗಾಗಿ ಈ ಒಂದು ಆಟಗಾರ ಇದೀಗ ಫಾರ್ಮ್ ಇರೋದು ನಮ್ಮ ತಂಡಕ್ಕೆ ಒಂದು ಖುಷಿ ಅಂತ ಹೇಳ್ಬೋದು. ಅದೇ ರೀತಿಗೆ ನಾವು ಏನಪ್ಪ ಅಂದರೆ ಕಳೆದ ಬಾರಿ Pradeep narwal ವಿರುದ್ಧ ನಾವು 13 ಪಾಯಿಂಟ್ ಕೊಟ್ವಿ. ಬಟ್ ಈ ಬಾರಿ ಆ ಒಂದು ಮಿಸ್ಟೇಕ್ ಆಗಬಾರ್ದು. ಯಾಕೆಂದರೆ ನಮ್ಮ ತಂಡದಲ್ಲಿ ಇದೀಗ ಡಿಫೆಂಡರ್ ಆದಂತಹ ಸುರ್ಜಿತ್ ಅವರು ಫಾರ್ಮ್ ಇದ್ದಾರೆ. ಹೀಗಾಗಿ ಇವರನ್ನ ಕಟ್ಟಿ ಹಾಕ್ತಾರಾ ಇಲ್ವಾ ಅಂತ ನೋಡಬೇಕು. ಯಾಕಂದರೆ ಇವತ್ತಿನ ಒಂದು ಪಂದ್ಯ ಏನಪ್ಪ ಅಂದರೆ Pradeep narwal ವರ್ಸಸ್ Surjeet Singh ಆಗುವ ಎಲ್ಲ ಸಾಧ್ಯತೆ ಇದೆ. ನಮ್ಮ ಕಡೆ Bharat ಇದ್ದರೆ ಅವ್ರ ಕಡೆ ಪ್ರದೀಪ್ ಇದ್ದಾರೆ. ಹೀಗಾಗಿ ಯಾವ ತಂಡ ಗೆಲ್ಲುತ್ತೆ ಅಂತ ಕಾದು ನೋಡಬೇಕು. ಯಾಕೆಂದರೆ ನಾವು ಕೂಡ ಇದೀಗ Bengaluru bulls ಗೆಲ್ಲ ಅಂತ ಹೇಳ್ತೀವಿ. ಯಾಕಂದರೆ ಹಿಂದಿನ ಪಂದ್ಯ ನಾವು ಇದೀಗ ಗೆದ್ದು ಬಂದಿವಿ. ಬಟ್ UP ತಂಡ ಹಿಂದಿನ ಪಂದ್ಯದಲ್ಲಿ ಸೋತು ಬಂದಿದೆ. ಹೀಗಾಗಿ ಯಾವ ತಂಡ ಗೆಲ್ಲುತ್ತೆ ಅಂತ ನೋಡಬೇಕು. ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. Thank you.